Market ಮಾತ್ರ ಕಾಲಿಡಕ್ ಜಾಗ ಇಲ್ಲ ರೀ ಇವತ್ತು, ಪೂರ್ತಿ ಮಾರಮ್ಮ ಹಬ್ಬದ್ದು ಕಾಲಿಡಕ್ ಜಾಗ ಇಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಹಾ, ಏನ್ ರೇಟ್ ಹೇಳ್ತೀಯ ಅಣ್ಣ? ಏ ಕಾಲಿಡಕ್ ಜಾಗ ಇಲ್ಲ ಬಿಡ್ರಿ ಇವತ್ತು ಮಾರ್ಕೆಟ್. ಏನ್ ರೇಟ್ ಅಣ್ಣ? 40,000 ಜೊತೆ ನೋಡ್ರಿ, ಜೊತೆ 40,000 ರೂಪಾಯಿ ಅಂತೆ. ಎಷ್ಟಲ್ಲಿ ಮಾಡಿದವಣ್ಣ?
ಒಂದು ನಾಲ್ಕಲ್ಲ ಆಯ್ತು, ಮೂರಲ್ಲ ಆಯ್ತು.
ಒಂದ್ ನಾಲ್ಕಲ್ಲು ಒಂದ್ ಮೂರು ಅಲ್ಲಾಗಂತೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ನಿಮ್ಮವು? 35,000 ರೂಪಾಯಿ ಹೇಳ್ತಾರೆ ನೋಡ್ರಿ.
ಫೋನ್ ಕಾಣ್ತು, ಫೋನ್ ಕಾಣ್ತು ನಿಂದು.
ಅಬ್ಬಬ್ಬ, ಮಾರ್ಕೆಟ್ ಆಗಂತೂ ಮಾರಮ್ಮ ಹಬ್ಬದ ಸೀಸನ್, ಜಾಗ ಕಾಲಿಡಕ್ ಜಾಗ ಇಲ್ಲ, ವಿಡಿಯೋ ಮಾಡಕ್ಕೂ ಕ್ಲೀನ್ ಮಾಡ. ಇದ್ ನೋಡ್ರಿ ಚೆನ್ನಾಗೈತೆ.
ಸಾಕಿರೋರೆಲ್ಲ ಹೋಗ್ಬಿಟ್ರ ಅಂತ ಹೇಳ್ಬಿಡು.
ಸಾಕಿರೋರೆಲ್ಲ ಹೋಗ್ಬಿಟ್ರಾ? ವ್ಯಾಪಾರಸ್ಥರೇ ಉಳ್ದಿರೋದು ನೋಡ್ರಿ, ಸಾಕಿರೋರೆಲ್ಲ ಹೋಗ್ಬಿಟ್ರು, ವ್ಯಾಪಾರಸ್ಥರೇ ಉಳ್ದಿರೋದು ಅಂತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ 35,000 ಹೇಳ್ತೀನಿ
35,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಅಣ್ಣ. ಎರಡಲ್ಲ.
ಎರಡಲ್ಲು 35,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಅಬ್ಬಬ್ಬ, ಏ ಈ ವಾರ ಮಾತ್ರ ಮಾರಮ್ಮ ಹಬ್ಬಕ್ಕೆ ಒಳ್ಳೊಳ್ಳೆ ಟಗರು ಬಂದಿದಾವ ನೋಡ್ರಿ, ಎಂತೆಂತ ಟಗರು ಬಂದಿದಾವೆ. ಏನ್ ರೇಟ್ ಹೇಳ್ತೀರಣ್ಣ? ಅಣ್ಣಾರು ಬಿಸಿ ಅದ್ರ ಮಾತಾಡೋಣ, ಮಾತಾಡ್ಬೇಕು, ನಿಮಗೋಸ್ಕರ ಫೋನ್ ಮಾಡಿದಾರೆ ಜನ ನೋಡ್ರಿ. ಒಳ್ಳೊಳ್ಳೆ ಟಗರು ಬಂದಿದಾವೆ. ಏನ್ ರೇಟ್ ಹೇಳ್ತೀಯಣ್ಣ?
38 ಹೇಳಿದ್ದೀನಿ.
38,000 ರೂಪಾಯಿ ಹೇಳ್ತಾ ಇದ್ರೆ ಜೊತೆ ಜೊತೆ 38,000 ರೂಪಾಯಿ. ಅಣ್ಣಂದೇ ಮಾರ್ಕೆಟ್ನ ಕಮ್ಮಿ ಅನ್ನೋ ಕಾಣಿಸ್ತದೆ, ಜೊತೆ 38,000 ಹೇಳಿದೆ. ಫುಲ್ಲು ಮಾಲ್ ಬಂದ್ಬಿಟ್ಟೈತ್ ಕಣ್ರಿ, ಕಾಲಿಡಕ್ ಜಾಗಿಲ್ಲ, ಟಗರ್ ನಾವು ಜಾಸ್ತಿ ಮಾಡಕ್ಕಾಗಲ್ಲ, ಎಲ್ಲ ಪಟ್ಲಿನೇ ನೋಡ್ರಿ, ಪೂರ್ತಿ ಪೂರ್ತಿ ತುಂಬಿಟ್ಟೈತೆ. ಸದ್ಯಕ್ ತೇರೊಂದಾಗಲ್ಲ ಅಷ್ಟೇ, ಎಲ್ಲ ಆಗ್ತೈತೆ. ಹಾ, ಯೂಟ್ಯೂಬ್ನವ್ರು. ಹಾ ನೋಡ್ರಿ, ಇವ್ರನ್ನ ತೋರ್ಸ್ರಿ ಅಂತ ಇದಾರೆ, ತೋರ್ಸ್ತೀನಿ. ಎಲ್ಲಾ ಸಬ್ಸ್ಕ್ರೈಬರು. ಏನಪ್ಪಿ ಏನ್ ರೇಟ್ ಇದಾವ ನಿನ್ನವು ಟಗರು? ಆ ಏ ಏ ಹೇಳಲ್ಲ ಅಪ್ಪಿ, ನಾಚ್ಕಂತಿಯಲ್ಲೇ. ಏ ಹೇಳ ಹೇಳ, ನಾಚ್ಕಂತಿಯಲ್ಲೋ? ಹೇಳಣ್ಣ, ನೀನ್ ಹೇಳಣ್ಣ, ಏನ್ ರೇಟ್ ಇದಾವಣ್ಣ? 25,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲ ನೋಡ್ರಿ, ನಮ್ಮ ಯಜಮಾನ್ರು ವಾರ ವಾರ ಇರ್ತಾರ ಮಾರ್ಕೆಟ್ನಾಗೆ. ಎರಡಲ್ಲಿ ಮಾಡೈತೆ, 25,000 ರೂಪಾಯಿ ಹೇಳ್ತಾರೆ. ಮಾರ್ಕೆಟ್ ಅಂತೂ ಬಿಸಿ ಐತೆ, ಫುಲ್ಲು ಬಿಸಿ ಐತೆ ಮಾರ್ಕೆಟ್. ಏನ್ ರೇಟ್ ಅಣ್ಣ ಮರಿ ಕುರಿ? ಏನ್ ರೇಟ್ ಮರಿ ಕುರಿ? ನೋಡ್ರಿ, 6,500 7,000 ರೂಪಾಯಿ ಹೇಳ್ತಾರೆ. ಮಾರ್ಕೆಟ್ ಮಾತ್ರ ಬಿಸಿ ಐತೆ, ಅವಾಗ್ಲೇ ಹೇಳ್ದಂಗೆ ಬಹಳ ಜನ ಇದಾರೆ. ಈ ತರ ಮಾರ್ಕೆಟ್ ನೋಡಿರ್ಲಿಲ್ಲ ಬಿಡು, ಮಾರ್ಕೆಟ್ ಮಾತ್ರ ಬಿಸಿ. ಹಾ ಅಣ್ಣ ಏನ್ ರೇಟ್ ಅಣ್ಣ ಟಗರು?
31,000.
31,000 ರೂಪಾಯಿ ಟಗರು. ಎಷ್ಟಲ್ಲಿ ಮಾಡೈತಣ್ಣ?
ಅಡಿಯಲ್ಲ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? 31,000 ರೂಪಾಯಿ ಹೇಳ್ತಾರೆ ಅಣ್ಣರು. ಟಗರು ಚೆನ್ನಾಗೈತೆ.
ಏ ಇವತ್ತು 7 ಗಂಟೆ ಆದ್ರೂ ಮಾಲ್ ಬರ್ತೈತ್ ಕಣ್ರಿ. 7-8 ಗಂಟೆ ಆದ್ರೂ ಮಾಲ್ ಬರ್ತಾನೆ ಐತೆ. ಕಾಲಿಡಕ್ಕಂತೂ ಮಾರ್ಕೆಟ್ ಜಾಗ ಇಲ್ಲ ಇವತ್ತು. ನೋಡೋಣ ಹೊರಗಡೆ ಯಾವ್ಯಾವ ಇದಾವ ವಿಡಿಯೋ ಮಾಡ್ತೀನಿ ನೋಡ್ರಿ. ಇವು ಚೆನ್ನಾಗಿದಾವ ಟಗರು ಜಾತ್ರೆಗೆ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ? ತಾಂಡಿದ್ದ ಕೊಡೋದ ಯಜಮಾನ್ರೆ? ಏನ್ ರೇಟ್ ರೀ?
ಎಲ್ಲ 22
22ರಿಂದ 18 19 ಮಾಲ್ ಇದ್ದಂಗೆ ಚೆನ್ನಾಗಿದಾವ. ಜಾತ್ರೆ ಬ್ಯುಸಿ ಐತೆ. ಏನ್ ರೇಟ್ ಅಣ್ಣ ಮರಿ ಕುರಿ? ನೋಡ್ರಿ 12,500 ರೂಪಾಯಿ ಹೇಳ್ತಿದಾರೆ. ಆ ಕಡೆ ಒಳಗಡೆ ಹೋಗುವಂತೂ ವಿಡಿಯೋ ಮಾಡಕ್ಕಾಗಲ್ಲ, ಕಾಲಿಡಕ್ ಜಾಗಿಲ್ಲ ಒಳಗಡೆ. ಅಣ್ಣ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? ಸಾಕವು 11,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಅಣ್ಣ. ಏನ್ ರೇಟ್ ಅಣ್ಣ ಪಟ್ಲಿ? ಏನ್ ರೇಟ್ ಹೇಳ್ತೀರಣ್ಣ? ಎಷ್ಟ? 11,000. 15,000 ರೂಪಾಯಿ ಹೇಳ್ತಾರೆ ನೋಡ್ರಿ. 15,000 ರೂಪಾಯಿ ಹೇಳ್ತಾರೆ ಅಣ್ಣ. ಏನ್ ರೇಟ್ ಅಣ್ಣ? ಅಣ್ಣ ಏನ್ ರೇಟ್ ಅಣ್ಣ? 11,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದಾವ. ಇನ್ನ ಕಟಿಂಗ್ ಆಗಿಲ್ಲಲ್ಲ ಅಣ್ಣ? ಅಲ್ಲೇ ಒಂದ್ ಟೈಮ್ ಕಟಿಂಗ್ ಆಗೈತೆ ನೋಡ್ರಿ. ಒಂದ್ ಟೈಮ್ ಕಟಿಂಗ್ ಆಗೈತಂತ ಅಲ್ಲೇ. 1,500 ರೂಪಾಯಿ ಹೇಳ್ತಾರೆ. ಚೆನ್ನಾಗಿದಾವ. ಒಳಗಡೆ ಹೋಗಕ್ ಆಗಲ್ಲ, ಅವಾಗ್ಲೇ ಹೇಳ್ದಂಗೆ ಹೊರಗಡೆನೆ ವಿಡಿಯೋ ಮಾಡಿರ್ತೀನಿ ಅಷ್ಟೇ. ಅಣ್ಣ ಏನ್ ರೇಟ್ ಅಣ್ಣ? ಅಣ್ಣ ಏನ್ ರೇಟ್ ಅಣ್ಣ?
11.5.
11,500. ನೋಡ್ರಿ 11,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
10,000 10.5 ಬಂದ್ರೆ.
10,000 10.5ಗೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ. ಹೆಂಗೈತಣ್ಣ ಮಾರಮ್ಮಂದು? ಫುಲ್ ರಶ್ ಐತ್ ಮಾರ್ಕೆಟ್. ಡೌನ್ ಐತಾ ರೇಟು ಅಥವಾ ಅಪ್ ಐತಾ? ರೇಟ್ ಡೌನ್ ಐತೆ. 12,000 ಮಾರ್ಬೇಕಾಗಿತ್ತು. ನೋಡ್ರಿ ಬಾಳ ಬಂದ್ಬಿಟ್ಟೈತ್ ಮಾಲ್. ನಾನ್ ತೋರ್ಸಿದ್ನಲ್ಲ ಅವಾಗ್ಲೇ, ಮಾಲ್ ಮಾತ್ರ ಬಾಳ ಬಂದ್ಬಿಟ್ಟೈತ್. ಕಾಲಿಡಕ್ ಜಾಗಿಲ್ಲ ಒಳಗಡೆ. ಇದೊಂದ್ ಸ್ವಲ್ಪ ಹೊರಗಡೆ ಎಲ್ಲ ಮರಿ ಕುರಿ ಮಾರೋ ಜಾಗದ ಮಾಡ್ತೀನಿ ವಿಡಿಯೋ.
ಈ ಕೋಳಿ ಯಾವ
ಏನ್ ರೇಟ್ ಹೇಳಿದ್ರ ಅಣ್ಣ ಟಗರು ಇದು? ಟಗರು ಏನ್ ರೇಟು? ಏನ್ ರೇಟ್ ಅಣ್ಣ ಟಗರು ಇದು?
24.
ಇದು 24,000 ರೂಪಾಯಿ ಹೇಳಿದ್ರಿ. ಎಷ್ಟಲ್ಲಿ ಮಾಡೈತಣ್ಣ? ಮಾಡಿಲ್ಲ. ಯಜಮಾನ್ರೆ ನಿಮ್ದು ಏನ್ ರೇಟ್ ಟಗರು ಇದು?
ಎಷ್ಟು ಕೊಡ್ತೀಯಪ್ಪ?
ವಿಡಿಯೋ ಮಾಡಕ್ ಹೇಳ್ರಿ ಏನ್ ರೇಟು?
ಅದ
ಹಾ
24,000.
24,000 ರೂಪಾಯಿ ಟಗರ್ ರೇಟ್ ಹೇಳ್ತಿದ್ದಾರೆ. ಏನ್ ಫುಲ್ ರಶ್ ಐತಿ ಇವತ್ ಮಾರ್ಕೆಟ್. 24,000 ರೂಪಾಯಿ ಟಗರ್. ಎಷ್ಟಲ್ಲಿ ಮಾಡಿದೆ ಇದು?
ಅದಲ್ಲ ಬಾಯಿ ಉಡಿ.
ಬಾಯಿ ಗುಡ್ಡಿ ಆಗೈತಾ? ಬಾಯಿ ಗುಡ್ಡಿ ಆಗೈತೆ ಅಂದ್ರೆ ಕಡೆ ಎಲ್ಲ ಅಂತಾನಾ?
ಎಲ್ಲ.
ಹಾ, ಬಾಯಿ ಗುಡ್ಡಿ ಅಂದ್ರೆ ಕಡೆ ಎಲ್ಲ ಅಂತಂದ್ ನೋಡ್ರಿ.
ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ?
11.5 ಹೇಳ್.
11,500 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ ಅಣ್ಣ?
ಒಂದು 10.5 ಬಂದ್ರೆ.
10.5 ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ ಅಣ್ಣ. ಮಾರ್ಕೆಟ್ ಬಹಳ ಬಿಸಿ ಐತೆ. ರೇಟ್ ಬಿದ್ದೈತಾ ಮೇಲೆ ಐತಾ? ರೇಟ್ ಬಿದ್ದೈತೆ. ಒಳಗ್ ಕಾಲ್ ಇಡಕ್ ಜಾಗಿಲ್ಲ. ಚೆನ್ನಾಗಿದಾವ್ ನೋಡ್ರಿ, ಎಲ್ಲವೂ ಚೆನ್ನಾಗಿದಾವೆ. ಒಳ್ಳೆ ಸೈಜ್ ಇದಾವೆ, ಲಾಂಗ್ ಇದಾವೆ, ನಾಟಿ ಕುರಿನೇ ಎಲ್ಲವೂ. ಏನ್ ರೇಟ್ ಅಣ್ಣ ಪಟ್ಲಿ?
ನಿಮ್ದೇನ ಅಣ್ಣ ಅದು? ಬಟ್ಲಿ ಅಣ್ಣ 12.5 ಹೇಳ್ತಾ ಇದ್ವಿ ವ್ಯಾಪಾರ.
ವ್ಯಾಪಾರ 12,500 ರೂಪಾಯಿ ಹೇಳ್ತಾ ಇದಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಒಂದು 12,000 ಬಂದು 12,000 ಹಂಗ್ ಬಂದ್ರೆ ಕೊಟ್ಬಿಡ್ತೀವಿ.
12,000 ಅಂದ್ರೆ ಬಂದ್ರೆ ಕೊಟ್ಬಿಡ್ತಾರ ನೋಡ್ರಿ ಸಾವ್ಕಾರ ಇವ್ರೆ.
ನಾನು ಬಂದಿದ್ದೀನಿ ಅಣ್ಣ ಅದ್ರಲ್ಲಿ.
ಏ ಖಂಡಿತ ಬಂದಿ ಅಣ್ಣ.
ಹೇಳಣ್ಣ ಇದು ಹೆಂಗ್ ಕೊಡ್ತೀವಿ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹೇಳಿದ್ದು ಪೂರ 24 ಮರಿ.
24 ಮರಿ ಅದಾವಂತೆ, 13,000 ರೂಪಾಯಿ ಒಂದಂತ ಹೇಳಿದ್ರ ಅಂತ ನೋಡ್ರಿ.
ಯಾರ್ಯಾರು ಬರ್ಲಿಲ್ಲ ಒಂದ್ ದಿನಕರ ಕ್ಯಾಮ್ರಾದಾಗ.
ಏ ಖಂಡಿತ ಬರ್ತೀಯ ನೀನು, ನೀನ್ ಬರ್ದಲ್ಲ ಯಾರು ಬರ್ತಾರೆ ಹೇಳು?
ಬರ್ತೀವಿ ಇವತ್ತು. ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ನಮ್ ದೇವ್ರು ಎಲ್ಲರೂ ಬರ್ತಾರೆ ಇವತ್ತು.
ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಪೂರೇ ಆತಿ ಅಜ್ಜಿ ಗರ್ಗರ್ರಿ. 12, 12.5 ಕೊಡೋದು.
12, 12.5 ಕಮ್ಮಿ ಕೊಡಲ್ಲ ಅಂತೆ. ಚೆನ್ನಾಗಿದಾವೆ ಎಲ್ಲವು. ಮರಿ ಮರಿ ಅಲ್ಲ ಕರೆಕ್ಟ್, ಅವ್ರು ಹೇಳೋದು ಕರೆಕ್ಟ್.
ಹಾಕಿರೋದು ಪೊಟ್ಟಿಂದ ಹುಟ್ಟಲ್ಲ ನಮ್ಮ
ಏ ಚೆನ್ನಾಗಿದಾವ್ರಿ, ಚೆನ್ನಾಗೈತೆ.
ಆಗತ್ತೆ, ಚೆನ್ನಾಗೈತೆ ಮರಿ.
ಯಾವ ಊರಿಂದ ಅಣ್ಣ? ಸಿರಾಯಿಂದ ಬಂದಾರ ಅಂತ ನೋಡ್ರಿ.
ಶಿರಾ ಶಿರಾ ಎಲ್ಲ ಶಿರಾ ಮರಿ ಇದು.
ಎಲ್ಲ ಸಿರಾ ಮಾರ್ಕೆಟ್ ಇಂದ ಬಂದಿದ್ದಾರೆ.
ಎಲ್ಲ ಚೆನ್ನಾಗೈತೆ ಮರಿ.
ಸಿರಾ ಮಾರ್ಕೆಟ್ ಬರ್ತೀರಾ?
ಶಿರಾ ಹಿರಿಯರು.
ಹಿರಿಯೂರು.
ಅಲ್ಲ ಅಣ್ಣ, ನಮ್ಮ ಯಾವ್ದಣ್ಣ ಅವರು, ಅವ್ರೊಂದು ವಿಡಿಯೋ ತಗೊಳ್ಳಿ ಅಣ್ಣ.
ಮರಿ ಕುರಿ ನೋಡ್ರಿ, ಸಾಕಾಕ್ ಮರಿ ಕುರಿ ತೋರಿಸ್ತೀನಿ.
ಮರಿ ಮರಿ ಬೆಲೆ ಇರೋದು.
ಗಾಡಿಗೆ ಹಾಕೊಂಡಿದ್ರೆ ಯಾಕಣ್ಣ ಇಳಿಸಿಲ್ಲ ಅಣ್ಣ ಇನ್ನ ಮಾರ್ಕೆಟಿಗೆ?
ವ್ಯಾಪಾರಿನ ಆಗ್ತಾ
ಇನ್ನ ವ್ಯಾಪಾರ ಆಗ್ತಾ ಐತೆ. ಏನ್ ರೇಟಿಗೆ ಕೇಳ್ತಿದಾರಣ್ಣ?
ಕೇಳ್ತಾರಪ್ಪ ರೇಟ್ ಬೇಕು.
ಎದತ್ಲ ಬೇಕಾತದ್ಲ ಕೇಳ್ತಿದಾರೆ. ನೀವೇನ್ ರೇಟ್ ಹೇಳಿದ್ರಣ್ಣ?
8.5 ಹೇಳಿ.
8,500 ರೂಪಾಯಿ ನೋಡ್ರಿ, 8,500 ರೂಪಾಯಿ ರೇಟ್ ಹೇಳ್ತಿದಾರೆ. ನಾನು ಇಷ್ಟ ತನಕ ಕೇಳಿದ್ರೆ ಕಮ್ಮಿ ರೇಟು, ಒಳ್ಳೆ ಮರಿ ಅಂತ ಚೆನ್ನಾಗಿದಾವೆ ಮರಿ. 8,500 ರೂಪಾಯಿ, 8,500 ರೂಪಾಯಿ ಮರಿ. ಯಾರು ಅಣ್ಣಾರ ವ್ಯಾಪಾರ ಕೇಳ್ತಿರೋದು?
ಅವ್ರ ಯಜಮಾನ್.
ಯಜಮಾನ್ರು. ಹಾಂ ಹಾಂ, ಯಜಮಾನ್ರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಏನ್ ಹೇಳಿದೆ?
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
10.5 ಹೇಳ್ತೀನಿ.
ನೋಡ್ರಿ 10,500 ರೂಪಾಯಿ ಒಂದ್ ಹೇಳ್ತಾರೆ. ಎಲ್ಲ ಕೊಂಬರ್ಟಿದಾವೆ ಮರಿ, ಸಾಕಾಣಿಕೆ ಮರಿ. 10,500 ರೂಪಾಯಿ ಹೇಳ್ತಿದಾರೆ. ಯಜಮಾನ್ರೆ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? 10,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ ಯಜಮಾನ್ರು. ನೋಡೋಣ, ಎಲ್ಲ ಮರಿಗಳು ಕಟಿಂಗ್ ಆಗಿದಾವೆ, ಒಂದೊಂದು ಕಟಿಂಗ್ ಆಗಿದಾವೆ. ಏನ್ ರೇಟ್ ಹೇಳ್ತೀರಣ್ಣ?
ನಾವೊಂದು 12.5.
ನೋಡ್ರಿ 12,500 ರೂಪಾಯಿ ಹೇಳ್ತಾರೆ. ಕಟಿಂಗ್ ಆಗಿದಾವೆ ಮರಿಗಳು. ಒಂದ್ ಕಟಿಂಗ, ಫಸ್ಟ್ನೇ ಕಟಿಂಗ್ ಅಣ್ಣ ಆಗಿರೋದು? ಒಂದ್ ಕಟಿಂಗ್ ಆಗೈತಂತೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ನಾವೊಂದು 11.5 ಕೊಡ್ತೀವಿ.
11.5 ಹಂಗೆ.
ಯಾವ್ದಣ್ಣ ಚಾನಲ್?
Chandravalli Express ರೀ. ಹಾ ದುರ್ಗಾಣ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
9.5.
9,500 ರೂಪಾಯಿ ಹೇಳ್ತಾರಂತ ನೋಡ್ರಿ ಯಜಮಾನ್ರು. ಎಲ್ಲವೂ ಕೊಂಬೊರಟೆ ಇದಾವೆ, ಎಲ್ಲ ಲಾಂಗ್ ಮರಿನೇ ಇರೋದು ನೋಡ್ರಿ. ಲಾಂಗ್ ಇದಾವ ಮರಿ, ಎಲ್ಲವೂ ಲಾಂಗ್ ಇದಾವೆ ಮರಿ. 9,500 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ ಯಜಮಾನ್ರೆ?
ಅವ 10.5 ಹೇಳ್ತೀವಿ.
ಅಯ್ಯೋ, 9.5 ಹೇಳಿದಾರೆ, ಈಗ ಬಂದು ನೀವು 10.5 ಹೇಳ್ತೀರಿ.
9.5. ನಾಳೆ ಟಿವಿ ಬತ್ತಿ.
ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ ಯಜಮಾನ್ರೆ?
9.5.
9,500 ರೂಪಾಯಿ ಬಂದ್ರೆ ಮಾಡ್ಕೊಡ್ತಾರಂತ ನೋಡ್ರಿ. ನೋಡ್ರಿ ಇವರು ನಮ್ ಫಾರಂ ವಿಡಿಯೋ ಮಾಡಿದ್ದೆ, ಚಳ್ಳಕೆರೆ ಕರ್ಕೊಂಡೋಗಿ 3 ಫಾರಂ ವಿಡಿಯೋ ಮಾಡ್ಸಿದ್ರು ಪಾಪ, ಗಾಡಿಯಾಗ ಕುಂಡ್ರಸ್ಕೊಂಡು. ಅಣ್ಣ ಎಷ್ಟ್ ಮರಿ ಹಾಕೊಂಬಂದಿರ ಅಣ್ಣ ಮಾರ್ಕೆಟಿಗೆ?
14.
14 ಮರಿ. ಏನ್ ರೇಟ್ ಹೇಳ್ತೀರ ಅಣ್ಣ?
9.5 ಹೇಳ್ತೀವಿ.
9.5 ಹೇಳ್ತೀರಾ? ಹಾ ನೋಡ್ರಿ, ಇವ್ರು ಚಳ್ಳಕೆರೆ ಚೆನ್ನಾಗ್ ಸಾಕಿದಾರೆ. ಒಂದ್ ಏನಿಲ್ಲ ಅಂದ್ರೆ ಇವ್ರ ಊರಾಗ ಇವ್ರ ಫ್ರೆಂಡ್ ನಾವೇ ಒಂದು 6-7 ಫಾರಂ ಇದಾವೆ. ಲಕ್ಷ್ಮೀ ಸ್ವರೂಪಿ ಅಂತ ಒಂದು ಗಿಣಿಮೂತಿಂದು ವಿಡಿಯೋ ಮಾಡಿದ್ದೀನಿ ಬೀಜದ್ದು. ಅದ್ರ ಬೇಕಾದ್ರೆ ಇವ್ರ ಕುರಿಗಳು ಎಲ್ಲ ಸಿಗ್ತವೆ. ಆ ವಿಡಿಯೋದಾಗ ಇವ್ರ ನಂಬರ್ ಗಿಂಬರ್ ಎಲ್ಲ ಇರುತ್ತೆ ನೋಡಿ. ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
9 ಮೇಲೆ.
9 ಮೇಲೆ. ಹೆಂಗೆ ಮಾರ್ಕೆಟ್ ಬಿಸಿ ಐತೆ, ರೇಟ್ ಸಿಗ್ತೈತಾ?
ಕಡಿಮೆ ಐತೆ, ಹಂಗಾಗಿ ಇವೆಲ್ಲ 10.5 ಹಂಗ ಹೋಗಾವು.
ಹಾ ಹಾ
9.5 ಹೇಳ 9 ಮೇಲೆ ಬಿಡ್ತಾ ಇದೀವಿ.
ನೋಡ್ರಿ, 10.5 ಹಂಗ ಹೋಗವು. ಮಾಲ್ ಜಾಸ್ತಿ ಬಂದಿರೋದಕ್ಕೆ ರೇಟ್ ಕಮ್ಮಿ ಆಗೈತೆ ಅಂತ ಹೇಳ್ತಾ ಇದಾರೆ.
ತಗೊಂಬರು.
ಯಾವ ಚೆನ್ನಾಗಿದಾವ ಟಗರುಗಳು, ಕೇಳ್ಬೇಕು ರೇಟ್ ಏನ್ ರೇಟ್ ಅಂತ.
ಅವರೇ ಹೇಳಿದ್ರು ಮಮ್ಮ, 7,000 ಒಳಗಿಲ್ಲ ಅಂತಂದು. ಕೈಯ ಕಾಣ್ತಮ್ಮ ಎಲ್ಲ ಪೂರ.
ಏನ್ ರೇಟ್ ಅಣ್ಣ?
16.5.
16,500 ರೂಪಾಯಿ ಹೇಳ್ತಾರೆ. ಯಾವ ಅಲ್ಲಿ ಮಾಡಿಲ್ಲ ಇನ್ನ 16,500 ರೂಪಾಯಿ. ಒಂದು ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ನಾವೊಂದು 14 ಬಂದ್ರೆ.
14ಕ್ಕೆ ಬಂದ್ರೆ ಕೊಡ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀಯ ಅಣ್ಣ?
13.5 ಹೇಳ್ತಾನ.
13.5. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
12,000 ಬಂದ್ರೆ
ಮಾರ್ಕೆಟ್ ಡೌನು ಡೌನು ಅಂತ ಇದಾರೆ, ಮಾಲ್ ಬಾಳ ಬಂದೈತೆ, ಬಾಳ ಡೌನ್ ಆಗೈತೆ ಮಾರ್ಕೆಟ್, ವ್ಯಾಪಾರ ಇಲ್ಲ.
ಭಾಳ ಡೌನ್ ಆಗೈತೆ, ವ್ಯಾಪಾರ ಇಲ್ಲ. ಏನ್ ಒಳ್ಳೊಳ್ಳೆ ಕುರಿ, ದೊಡ್ಡ ದೊಡ್ಡ ಪಟ್ಟಿ ಚೆನ್ನಾಗ್ ಮಾರ್ತಾರೆ ಮ್ಯಾಕಿಗಳು.
ಹಾ ಹಾ ಜಾತ್ರೆ ಬೇರೆ ಐತೆ,
ಮಾರಮ್ಮಗಳ ದೊಡ್ಡ ದೊಡ್ಡ ಬೇಟೆ ಹೋಗ್ತಾವ. ಕುರಿಗಳಂತೂ ಭಾರಿ ರೇಟ್.
ರೇಟ್. ಪಟ್ಲಿ ಚೆನ್ನಾಗಿದಾವೆ, ಕೇಳೋಣ ಏನ್ ರೇಟ್ ಇದಾವ ಅಂತ ಕೇಳೋಣ. ಚೆನ್ನಾಗಿದಾವೆ ಎಲ್ಲ ಪಟ್ಲಿಗಳು ಚೆನ್ನಾಗಿದಾವೆ ಅಣ್ಣ. ಮಾರ್ಕೆಟಿಗೆ ಬಾಳ ಮಾಲ್ ಬಂದ್ಬಿಟ್ಟಿದೆ, ಏನ್ ರೇಟ್ ಹೆಂಗಿದಾವ ಅಣ್ಣ ಮಾರ್ಕೆಟ್ ಮಾಲು? ಮಾರ್ಕೆಟ್ ಬಿದ್ದೋಗೈತಿ ಇವತ್ತು.
10,800 900 13, 12.5, 13,000 ಮಾರೋಗ್ತದೆ.
ನೋಡ್ರಿ, 12.5 13,000 ಮಾರೋ ಮಾಲ್ನ 10,000 ರೂಪಾಯಿಗೆ ಕೇಳ್ತಿದಾರಂತೆ, ಕೇಳ್ತಿದಾರೆ. ಯಾಕಂದ್ರೆ ಅಷ್ಟು ಮಾಲ್ ಬಂದ್ಬಿಟ್ಟಿದೆ, ಮಾಲು ಒಳ್ಳೊಳ್ಳೆ ಬಂದ್ಬಿಟ್ಟಿದಾವೆ. ಮಾರಮ್ಮ ಹಬ್ಬ ಸೀಸನ್ ಬೇರೆ ಅಲ್ಲ, ಹಂಗಾಗಿ.
ಅಣ್ಣ ಏನ್ ರೇಟ್ ಅಣ್ಣಯ್ಯ? ಹಾ ಅಣ್ಣ ಇಲ್ಲೇ ಏನ್ ರೇಟ್ ಅಣ್ಣಯ್ಯ? ಯಾರು ನಿಮ್ದ ಅಣ್ಣ? ಏನ್ ರೇಟ್ ಅಣ್ಣ ಈಗ ಇವು ಮೂರು? ಹಾ
ಅಣ್ಣ ಇವ್ನು 21 ಕೇಳ್ತಾರೆ ನೋಡೋಣ.
21 ಕೇಳ್ತಿದಾರೆ, ಕೇಳಿದಾರೆ.
21 ಕೇಳಿದ್ದಾರೆ.
ನೀವೇನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ನಾವು 24 ಹೇಳ್ತೀವಿ, 21 ಕೇಳಿದ್ದಾರೆ.
ಹಾ
23 ಕಮ್ಮಿ ಇಲ್ಲ ಸರ್.
23 ಕಮ್ಮಿ ಇಲ್ಲ. ಬಾಳ ಮಾಲ್ ಬಂದ್ಬಿಟ್ಟೈತೆ ಇವತ್ತು.
ಭಾಳ ಚೆನ್ನಾಗಿ, ಭಾಳ ಭಾಳ
ಮಾಲ್ ಮಾತ್ರ
ಹಬ್ಬ ಸರ್, ಮಾಲು ಭಾಳ ಬಂದೈತಿ. ಮಾರಮ್ಮನ ಹಬ್ಬ, ದೋಸಂದ್ರ ಮಾರಮ್ಮ ಹಬ್ಬ.
ಬಾಳ ಬಂದೆ. ಹೌದೌದು,
ಹಂಗಾಗಿ ಚೆನ್ನಾಗಿದೆ, ಕೋಡು ಪಟ್ಟೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದಾವ. ಏ ಚೆನ್ನಾಗಿದಾವ.
ಹಂಗೆ ರೇಟು ಭಾಳ ಇದೆ.
ಇವ್ರಷ್ಟೇ ವಾರ ವಾರ ಯಾವ ವಾರನೂ ಮಿಸ್ ಮಾಡಲ್ಲ, ವಾರ ವಾರ ಬರ್ತಾರೆ. ಈ ಬ್ಯಾಚ್ ಏನೈತೆ ಈ ಬ್ಯಾಚ್ ಎಲ್ಲ.
ವಾರ ವಾರ ಸರ್. ಹ್ಞೂ ಸರ್.
ಹೌದು
ಎಲ್ಲ ಬೇಕು ವಾರ ವಾರ.
ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳಿದ್ರಣ್ಣ ಇವು ಪಡ್ಲಿ ಮರಿ?
ಕುರಿಮರಿ 11,500 ಹೇಳಿದ್ವಿ ನಾವು.
11,500 ರೂಪಾಯಿ ಹಂಗೆ ಹೇಳಿದ್ರಿ. ಏನ್ ರೇಟಿಗೆ ಕೇಳ್ತಾ ಅಣ್ಣ? ಮಾಲ್ ಭಾಳ ಬಂದೈತೆ.
ಒಂದು 10.5 ಹಂಗೆ ಕೇಳ್ತಾರೆ.
10.5 ಹಂಗೆ ಕೇಳ್ತಾ ಇದಾರೆ. ಏನ್ ರೇಟಿಗೆ ಕೊಡವು ಇವು?
ನಮಗೆ 11,500 ಬಿದ್ದೈತೆ.
ನಿಮಗೆ 11,500 ಬಿದ್ದೈತೆ. ಹಂಗಾರೆ ಇವತ್ತು ಬಂದಿದ್ದು ಹೋಗಿದ್ದು ಲಾಸ್.
ಲಾಸ್ ಏಮಾಯ್ತು?
ಒಂದ್ 2,500 ರೂಪಾಯಿ ಲಾಸ್ ಆಗುತ್ತಾ?
2,000 ಹೆಂಗ ಜಾಸ್ತಿ ಆಗುತ್ತೆ,
ಹಾ ಜಾಸ್ತಿನೇ ಆಗುತ್ತೆ.
ಮರಿಗೆ 1,000 ಹೋದ್ರು 10,000 ಹೋಗುತ್ತೆ.
10,000 ಹೋಗುತ್ತೆ.
10,000. ಈಗ ಇಷ್ಟು ಮರಿ ಹಾಕೊಂಡ್ ಬಂದಿರೋದಕ್ಕೆ ಮತ್ತೆ ಊರಿಗೆ ವಾಪಸ್ ತಗೊಂಡ್ ಹೋಗ್ತೀರ ಅಂದ್ರೆ ಲಾಸ್ ಎಷ್ಟಾಗುತ್ತೆ ಅಣ್ಣ?
ಬಾಡಿಗೆ ಅದಕ್ಕೆ
ಹಾ
ಕನಿಷ್ಠ ಕಟ್ಬಿಟ್ರು ಒಂದು
2,000 ಬಾಡಿಗೆ.
ಬಾಡಿಗೆ
ಅದು ಮಾರಿದಾಗ ಗೊತ್ತಾಗದ್ ಲಾಸು.
ಅವು ಮಾರಿದ್ಮೇಲೆ ಗೊತ್ತಾಗತ್ ಲಾಸ್.
ಲಾಸು ಲಾಭ ನಮಗೆ ಮಾರಿದ್ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಕೇಳ್ತಾರೆ ವ್ಯಾಪಾರಕ್ಕೆ 10,000 ರಿಂದ 15,000 ದುಡ್ಡು ಹೋಗ್ತವೆ.
ಹ್ಮ್ ನೋಡ್ರಿ, ನಾನೆಲ್ಲ ಪ್ರತಿ ಟೈಮ್ ವಿಡಿಯೋ ಮಾಡಿದಾಗ ಒಬ್ಬರು ಮೆಸೇಜ್ ಹಾಕ್ತಿರ್ತೀರಾ, ಏ ಈ ಮರಿ ಹಂಗೆ ಹಿಂಗೆ ಹಂಗೆ ಏನೇನೋ ಮೆಸೇಜ್ ಹಾಕ್ತಿರ್ತೀರಾ. ಅವ್ರ ಕಷ್ಟ ಏನನ್ನೋದು ಗೊತ್ತಿರಲ್ಲ. ನೋಡ್ರಿ, ಇಷ್ಟು ಮರಿ ತಗೊಂಬಂದು ಇವತ್ತು ವ್ಯಾಪಾರ ಆಗಿಲ್ಲ ಅಂತ ನಾನು ವಾಪಸ್ ತಗೊಂಡ್ ಹೋಗ್ತೀನಿ ಅಂದ್ರೆ ಅವ್ರು ಹೇಳ್ತಾರೆ ಒಂದ್ 18,000 ರೂಪಾಯಿಂದ ಒಂದ್ 15,000 ರೂಪಾಯಿ ತನಕ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಏನಣ್ಣ ಲಾಸ್ ಆಗುತ್ತೆ?
ಹಣ ಹಳ್ಳಕ್ ಬಗ್ಗಾಗ್ಲಿಲ್ಲ, ಇಲ್ಲಿ ವ್ಯಾಪಾರ ಇಲ್ಲ, ಅಷ್ಟೇ ಆಗ್ತಿರೋದು.
ಹಾ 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 ಆಗ್ತಾರ ನೋಡ್ರಿ.
ಹಳ್ಳಕ್ ಬಗ್ಗಿದ್ರೆ ಇಲ್ಲಿ ಮಾರ್ಬೋದು,
ನಾನು ಸುಮ್ನೆ ಒಬ್ಬೊಬ್ರ ಬಗ್ಗೆ ಮಾತಾಡೋದ್ ದೊಡ್ಡದಲ್ಲ, ಅವ್ರವ್ರ ಕಷ್ಟ ಏನನ್ನೋದು ಅವ್ರಿಗೆ ಗೊತ್ತಿರ್ತತೆ.
ಅಲ್ಲಿ ಅಲ್ಲಿ
ಹಾ ಹೌದು.
ಅಲ್ಲಿ ದುಬಾರಿ ಆಗುತ್ತೆ. ಅಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಇಲ್ಲಿ ಬರೋದು, ಇಲ್ಲಿ ನೋಡ್ರಿ ಮೂಗು ಮುಚ್ಚಿ ಕಳಿಸ್ಕೊಂಡು ಹೋಗೋದು.
ಹಾ ಮೂಗು ಮುಷ್ಣಿ ಕೊಯ್ಸ್ಕೊಂಡು ಹೋಗೋದು ಕರೆಕ್ಟ್ ಬಿಡೋಣ. ಮಾತೈತಿ, ಹೇಳಿದ್ರ ಮಾತ್ರ ಒಂದ್ ಮಾತೈತಿ ಕಡ್ಡಿ ಮುರ್ದಂಗೆ.
ತಗೊಂಡ್ಬಿಟ್ರೆ
ನೋಡ್ರಿ ಎಲ್ಲ ಚೆನ್ನಾಗಿದಾವೆ, ಎಲ್ಲ ಕೊಂಬರ್ಟ್ ಇದಾವೆ.
ಹಾ.
ಆಲೆ ಒಂದ್ ಕಟಿಂಗು ಆಗೋಗೈತಲ್ಲಣ್ಣ. ನೋಡ್ರಿ, ಇವ್ರು ನಮ್ ಮೀಸೆ ಮಾವ ಗಾಡಿಯಿಂದ ಕೆಳಕ್ಕೆ ಇಳಿಸಿಲ್ಲ ಅಂತೆ. ಯಾಕಂದ್ರೆ ಅಷ್ಟು ಬಂದೈತ್ ಮಾಲು ನೋಡೋಣ ಅಂತ ಹಂಗೆ ಹಂಗೆ ಇಟ್ಕೊಂಡಿದ್ದಾರೆ, ಗಾಡಿಯಾಗೆ ಇಟ್ಕೊಂಡಿದ್ದಾರೆ. ನೋಡ್ರಿ ಎಂತ ಪಟ್ಲಿ ತಂದೈತ್ ಮೀಸೆ ಮಾಮ.
ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ, ಕರೆಕ್ಟ್. ಈ ವಾರ
ಅಷ್ಟೇ.
ಹಬ್ಬ ಹಬ್ಬ ಅಂತ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ.
ಕರೆಕ್ಟ್.
ಏನ್ ರೇಟ್ ಹೇಳ್ತೀಯ ಅಣ್ಣ ಇವೆರಡು?
ಅವೇ ಚಾನೆಲ್ 45
45,000 ಅಷ್ಟೇ ಇವೆರಡು. ಜೊತೆ 45,000ನಾ? ಜೊತೆ 45,000.
ಅದನ್ನ ಅದ್ ನಡಿ.
ಅಲ್ಲೋಳ ಅದು
ಇದು ಚೆನ್ನಾಗೈತ್ ನೋಡ್ರಿ. ಏನ್ ರೇಟ್ ಅಣ್ಣ?
1.30.
30,000 ರೂಪಾಯಿ.
ಹಾ.
ಇಲ್ಲ, ಈ ಸತಿ ಕ್ಲೀನ್ ಆಗಿ ಮೀಸೆ ಎಲ್ಲ ಡ್ರಿಂಕ್ ಮಾಡ್ಸಿಲ್ಲ.
ಇಲ್ಲ, ಕಲರ್ ಮಾಡಿಲ್ಲ.
ಹಾ, ಕಲರ್ ಹಾಕಿಲ್ಲ, ಕರೆಕ್ಟ್, ಕಲರ್ ಹಾಕಿಲ್ಲ.
ಕಲರ್ ಹಾಕಿಲ್ಲ, ಗಡ್ಡ ಬೇರೆ ಬಂದ್ಬಿಟ್ಟೈತೆ, ಕಲರ್ ಬಂದಿಲ್ಲ.
ಹಾ, ಏ ಒಳ್ಳೆ ಹಂಗಾರೆ ಒಳ್ಳೆ ದುಡಿಮೆ ಆಗೈತ್ ಬಿಡ ಹಂಗಾರೆ ಈ ಸತಿ.
ಒಳ್ಳೆ ದುಡ್ಡು ಆಗೈತೆ, ಅದನ್ನು ಉಳಿಸ್ತಿರೋದು ದುಡ್ಡ.
ಏನ್ ರೇಟ್ ಅಂದ್ರ ಅಣ್ಣ ಇದು?
1.30.
30. ಅಲ್ಲಿ ಮಾಡೈತಾ?
ಇನ್ನ ಅಲ್ಲಿ ಮಾಡಿಲ್ಲ.
ಇದು ಮಕ ತೋರ್ಸೋಣ ಹಂಗೆ ಒಂದ್ ಸ್ವಲ್ಪ ಇದ್ರದ್ದು. 30,000 ರೂಪಾಯಿ ನೋಡ್ರಿ. ಅಲ್ಲಿ ಮಾಡಿಲ್ಲ ಇನ್ನ
ಇನ್ನ ಅಲ್ಲಿ ಮಾಡಿಲ್ಲ.
ನೋಡ್ರಿ. ಚೆನ್ನಾಗಿದಾವ ಪಟ್ಲಿ ಮರಿ, ಬಹಳ ಚೆನ್ನಾಗಿದಾವೆ ಸಾಕಾಣಿಕೆ ಮಾಡೋರಿಗೆ. ಯಾವ ಇಂಜರಿ ಹಂಗಿಲ್ಲ, ಎಲ್ಲ ಲೆಂತ್ ಇದಾವೆ, ಗಟ್ಟಿ ಮರಿಗಳು. ಅಣ್ಣ ಯಾವ ಊರು ಅಣ್ಣ? ಹುಳಿಯಾರು. ಹುಳಿಯಾರು ಚಿಕ್ಕನಾಯಕನಹಳ್ಳಿ ಹೋಗ್ತೀರಾ? ಹೋಗ್ತೀರಾ. ಏನ್ ರೇಟ್ ಹೇಳ್ತೀರಣ್ಣ? ಅಣ್ಣ ಏನು ಹಬ್ಬ ಅಂತ ಧ್ರುವಕ್ ಬಂದ್ರ ಏನ್ ಕತೆ? ಬರ್ತಿರ್ತೀರಾ ಧ್ರುವಕ್ಕೆ? ನೋಡ್ರಿ, ಹುಳಿಯಾರದಿಂದ ಧ್ರುವಕ್ ಬರ್ತಿರ್ತಾರಂತೆ. ಈ ಸತಿ ಏನ್ ಮಾರ್ಕೆಟಿಗೆ ಮಾಲ್ ಬಂದ್ಬಿಟ್ಟೈತ್, ಕಾಲಿಡಾಕ್ ಜಾಗಿಲ್ಲ. ಏನ್ ರೇಟ್ ಹೇಳ್ತೀರಾ? 16,500. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? 15,000 ರೂಪಾಯಿಗೆ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಮರಿಗಳು, ಹುಳಿಯಾರಿಂದ ಬಂದಿದಾರಂತ ನೋಡ್ರಿ. ಆಮೇಲೆ ಚಿಕ್ಕನಾಯಕನಹಳ್ಳಿಗೂ ಬರ್ತಾರಂತ ಇವ್ರು. ಅಲ್ಲಿ ಕುಂತಿರಲ್ಲ ಅವರೇ ಸಾವ್ಕಾರರು. ಚೆನ್ನಾಗಿದಾವ. ಹ್ಞೂ ಅಣ್ಣ ನೋಡ್ರಿ, ಮಾರ್ಕೆಟ್ ತೋರ್ಸಿರ್ಲಿಲ್ಲ. Chandravalli Express ನೋಡ್ರಿ, ಮಾರ್ಕೆಟ್ ತೋರ್ಸಿರ್ಲಿಲ್ಲ. ಫುಲ್ಲು ಬ್ಯುಸಿ ಐತ್ ಮಾರ್ಕೆಟ್ ಮಾತ್ರ, ಕಾಲಿಡಕ್ ಜಾಗ ಇಲ್ಲ ಪೂರ್ತಿ. ನಾನು ಇನ್ನ ಕೊನೀಗ ಇದೀನಿ, ಬರೇ ಕೊನಿಗೆ ವಿಡಿಯೋ ಮಾಡ್ತಿರೋದು, ಯಾಕಂದ್ರೆ ಒಳಗೋಗಿ ವಿಡಿಯೋ ಮಾಡಕ್ ಆಗ್ತಿಲ್ಲ, ಅದಕ್ಕೋಸ್ಕರ. ಮಾರ್ಕೆಟ್ ಅಂತೂ ಫುಲ್ಲು ಬ್ಯುಸಿ ಐತೆ ನೋಡ್ರಿ, ಪೂರ್ತಿ ಪೂರ್ತಿ ಬ್ಯುಸಿ ಮಾರ್ಕೆಟ್. ಒಳಗಡೆ ಹೋಗಿ ವಿಡಿಯೋ ಮಾಡಕ್ಕಾಗಲ್ಲ, ಹೊರಗಡೆ ಏನೋ ವಿಡಿಯೋ ಮಾಡ್ತಾ ಇದ್ದೀನಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ? 14,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? 14,000 ರೂಪಾಯಿ ಹೇಳ್ತಾರೆ, 12,500 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರೆ. ಈ ವಾರ ಬಂದು ಮಾಲ್ ತಗೊಳೋರಿಗೆ ಉತ್ತಮ ಐತ್ ನೋಡ್ರಿ. ಯಾರ್ಯಾರು, ಯಾಕಂದ್ರೆ ಬಹಳ ಕಮ್ಮಿ ರೇಟ್ ಆಗ್ಬಿಟ್ಟದ, ಯಾಕಂದ್ರೆ ಮಾಲ್ ಅಷ್ಟು ಬಂದ್ಬಿಟ್ಟೈತೆ. ಏನಣ್ಣ, ಬಹಳ ಮಾಲ್ ಬಂದ್ಬಿಟ್ಟೈತೆ. ಕಾಲ್ ಕಾಲಿಗೂ ಹೆಜ್ಜೆ ಹೆಜ್ಜೆಗೂ ಮಾಲ್ ಬಹಳ ಬಂದ್ಬಿಟ್ಟೈತೆ ನೋಡ್ರಿ. ಟಗರ್ ಹೆಂಗಿದಾವೆ, ದೊಡ್ಡ ದೊಡ್ಡ ಟಗರು. ಹಾ, ಯೂಟ್ಯೂಬ್ ಅಣ್ಣ, ದೊಡ್ಡ ದೊಡ್ಡ ಮಾರಮ್ಮ ಹಬ್ಬ ಕರೆಕ್ಟ್ ಇದಾವ ಟಗರು. ಯಜಮಾನ್ರವು, ಯಜಮಾನ್ರ ಏನ್ ರೇಟ್ ಹೇಳ್ತೀರಾ ಟಗರು?
ಇವ 1500 ಹೇಳಿ.
ಹಾ, 15,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಿ?
14.5.
14.5.
ಅಣ್ಣ ಏನ್ ರೇಟ್ ಅಣ್ಣ ಟಗರ್ ಇದು? 27,000 ರೂಪಾಯಿ ಹೇಳ್ತಾರೆ ನೋಡ್ರಿ ಟಗರು. 27,000 ರೂಪಾಯಿ ಹೇಳ್ತಾ ಇದಾರೆ. ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
9,000 ಹೇಳಿದ್ರು.
9,000 ರೂಪಾಯಿ ಪಟ್ಲಿ ಮರಿ. ಇವಾದ್ರೆ ಇವೆರಡಾದ್ರೆ
12.5.
12.5. ಪಟ್ಲಿನ ಹೆಣ್ಮರಿ ಅಣ್ಣ ಅವು?
ಹೆಣ್ಣು ಮರಿ.
ಅವು ಹೆಣ್ಮರಿನಾ? ಹಾ, 12,500 ರೂಪಾಯಿ ಹೆಣ್ಮರಿ ಹೇಳ್ತಾರೆ.
ಏನ್ ರೇಟ್ ಹೇಳ್ತದೆ ಹೇಳೋದು?
ಯಜಮಾನ್ರೆ ಏನ್ ರೇಟ್ ರೀ ಯಜಮಾನ್ರೆ?
ನಮ್ದು 25,000 ಎರಡು.
ಎರಡು ಹೆಣ್ಮರಿ. ಹೆಣ್ಮರಿ ಕುರಿ 25,000 ರೂಪಾಯಿ ಜೊತೆ ಅಂತ ನೋಡ್ರಿ.
ಕುರಿ
ಜೊತೆನಾ?
ಜೊತೆ ಈಲಾಗ್ಯದಾವ.
ಈಲಾಗ್ಯದ ವಾಲೆ. ಅಣ್ಣ ಏನ್ ರೇಟ್ ಅಣ್ಣ?
ಇವು ಅಣ್ಣ 12,000 ಒಂದು.
11,000 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ?
ನಾವು 20,000 ಬಂದ್ರೆ ಬಿಡ್ತೀವಿ ಅಣ್ಣ.
20,000 ಬಂದ್ರೆ ಬಿಡ್ತಾರೆ. ಒಂದೊಂದು 11,000 ರೂಪಾಯಿ.
11,000.
ಎರಡಕ್ಕೆ ಸೇರಿ 22,000. 11,000.
ಇವ್ರ ಹೆಸರು ಚೂರು ಚಿಕ್ಕಣ್ಣ ಅಂತ.
ಚೂರಿ ಚಿಕ್ಕಣ್ಣ ಅಂತಾನ ಯಜಮಾನ್ರು. ಯಾವ ಊರು ಯಜಮಾನ್ರದು?
ಯಜಮಾನ್ರು ಇದೇ ಚಿತ್ರಾಂಗನಹಳ್ಳಿ.
ಚಿತ್ರನಾಯಕನಹಳ್ಳಿ. ಹಾ, ಚಳ್ಳಕೆರೆ ಹತ್ರ.
ಹಾ, ಹೆಬ್ಬುಲಿ ಬಾಯಿ ಸ್ವಂತ ಅಂತ.
ಅಬ್ಬಬ್ಬಬ್ಬ.
ಮ್ಯಾಲಿದ್ದೆ.
ಆಯ್ತು ಬಿಡಪ್ಪ, ಇನ್ಮೇಲೆ ಫೋನ್ಗೆಲ್ಲ ಹೊಡೆಯಪ್ಪ.
ಅಣ್ಣ ಏನ್ ರೇಟ್ ಇದಾವ ಅಣ್ಣ ಹೆಣ್ಮರಿ? 9,500 ರೂಪಾಯಿ ಹೇಳ್ತಾರೆ ನೋಡ್ರಿ ಹೆಣ್ಮರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಣ್ಣ? 9,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವೆ ಹೆಣ್ಮರಿ. ಇಲ್ಲಾಗ್ಯದಾವ? ಇಲ್ಲಾಗ್ಯದಾವೆ ನೋಡ್ರಿ. ಒಳ್ಳೆ ಒಳ್ಳೆ ಪಟ್ಲಿ ಮರಿ ಇದಾವೆ, ತೋರಿಸ್ತೀನಿ ಅಣ್ಣಾರವು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಅವರ ಮಾತಾಡ್ತಾರೆ.
ಅಣ್ಣ ಏನ್ ರೇಟ್ ಅಣ್ಣ? 12,500 ರೂಪಾಯಿ ಹೇಳ್ತಾರೆ ನೋಡ್ರಿ. ವಾರ ವಾರ ಬರ್ತಾರ ಅವ್ರಂತೂ ಪಟ್ಲಿ ಮರಿ ಹಾಕೊಂಡು. 12,500 ರೂಪಾಯಿ ಚೆನ್ನಾಗಿದಾವೆ ಇವ್ರ ಹತ್ರ. 12,500 ರೂಪಾಯಿ. ಅಣ್ಣ ಏನ್ ರೇಟ್ ಅಣ್ಣ?
34 ಅಣ್ಣ.
34,000 ರೂಪಾಯಿ. ಎಷ್ಟಲ್ಲಿ ಮಾಡೈತೆ? ಆರಲ್ಲು. 34,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಆರಲ್ಲಾಗೈತೆ ಅಂತೆ. ಆರಲ್ಲಾಗೈತೆ, 34,000 ರೂಪಾಯಿ. ಯಾವ ಊರಣ್ಣ ತಮ್ದು?
ನಮ್ ಚಳ್ಕರ ಆ ಕಡೆ ಮಲಸಮುದ್ರ.
ಚಳ್ಳಕೆರೆ ಆ ಕಡೆ ಮಲ್ಸಮುದ್ರ. ಹಾ ಹಾ. 36,000 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಣ್ಣ? 28, 29ಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಚೆನ್ನಾಗೈತೆ, ಒಳ್ಳೇದ್ ಹಾಕೊಂಬಂದಿದಾರೆ ಟಗರು. 36,000 ರೂಪಾಯಿ. ಆರಲ್ಲ ಐತೆ. ಏ ಚೆನ್ನಾಗೈತ್ ಬಿಡ್ರಿ ನೋಡಿ. ಟಗರು ಮಾತ್ರ ಸಖತ್ತಾಗೈತೆ.
ಎಂತೆ ಮಾಲು
ಏನ್ ರೇಟ್ ಹೇಳ್ತೀರಣ್ಣ? 12,000 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? 11 ನೋಡ್ರಿ, 12,000 ರೂಪಾಯಿ ರೇಟ್ ಹೇಳ್ತಾರೆ. 11, 11.5 ಹಂಗ್ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಮಾಲ್ ಇವ್ರ ಹತ್ರ. ಅಣ್ಣ ಏನಣ್ಣ ಫುಲ್ಲು ಮಾರ್ಕೆಟ್ ರಶ್ ಐತೆ, ಏನ್ ಅನ್ನಿಸ್ತತಣ್ಣ? ಹಂಗೆ ವ್ಯಾಪಾರ ಅಷ್ಟಕ್ಕಷ್ಟೇನಾ? ಏನ್ ನಡೀತಿಲ್ಲ ವ್ಯಾಪಾರ?
ಏನು ನಡೀತಾ ಇಲ್ಲ.
ಹಾ ಹಾ ನೋಡ್ರಿ, ವ್ಯಾಪಾರ ಏನ್ ನಡೀತಿಲ್ಲ ಅಷ್ಟಕ್ಕಷ್ಟೇ ಅಂತ ಇದಾರೆ. ಯಾಕಂದ್ರೆ ಮಾಲ್ ಬಾಳ ಬಂದ್ಬಿಟ್ಟೈತೆ. ಏನ್ ರೇಟ್? ಒಂದೊಂದು 13,000 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ವ್ಯಾಪಾರ ಆಗ್ತೈತೆ. ಏನ್ ರೇಟ್ ಹೇಳಿದ್ರಿ ಅಣ್ಣ?
ನೋಡ್ರಿ ಸಾವ್ಕಾರ, ಅವ್ರು ಯೂಟ್ಯೂಬ್ನವ್ರು ಹೇಳ.
ಏನ್ ರೇಟ್ ಹೇಳಿರಿ ಯಜಮಾನ್ರೆ?
ಇದು ನಾವು 12,500 13,000 ರೂಪಾಯಿ ಹೇಳ್ತದೆ.
12.5 13,000 ಹೇಳ್ತಿದಾರೆ. ಅವ್ರ ಏನ್ ರೇಟಿಗೆ ಕೇಳ್ತಿದಾರೆ?
ಅವರು 10,000ದಂಗ ಕೇಳಿದ್ರು, ನಾವು ಕೊಡಲ್ಲ ಅಂದ್ವಿ.
10,000ದಂಗ್ ಕೇಳಿದ್ರಲ್ಲ, 10,000 ರೂಪಾಯಿ ಕೇಳಿದ್ರ ಅಂದ್ರೆ ಕೊಡಲ್ಲ ಅಂತ. ಲಾಸ್ಟ್ ಏನ್ ರೇಟ್ ಅಣ್ಣ ನಿಮ್ದು?
ಲಾಸ್ಟ್ 11.5 ಬಂದ್ರು ಬಿಡ್ತೀವಿ.
11.5 ಬಂದ್ರೆ ಬಿಡ್ತಾರಂತ ನೋಡ್ರಿ. ಕಟಿಂಗ್ ಆಗಿದೆ ವಾಲೆ, ಕಟಿಂಗ್ ವಾಲೆ ಕಟಿಂಗ್ ಆಗಿದೆ. ಅವ್ರದೇ ಮಾಲೇನ? ಹಾ ಹಾ. ಏನಣ್ಣ ರೇಟ್ ಕೇಳ್ತಿದ್ದೀರಾ?
5.5.
15,500. ನಿಮ್ಮವೇ? 15,500 ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಚೆನ್ನಾಗಿದಾವೆಲ್ಲ ಅವು. ಏನ್ ರೇಟ್ ಬಂದ್ರೆ ಮಾಡ್ಕೊಡ್ತೀರಣ್ಣ? 14.5 ಬಂದ್ರೆ ಮಾಡ್ಕೊಡ್ತೀರಾ? ಹಾ ಹಾ ಹಾ, 14.5 ಬಂದ್ರೆ ಮಾಡ್ಕೊಡ್ತಾರ. ಚೆನ್ನಾಗಿದಾವೆಲ್ಲ ಅವು. ಟಗರು ಎಲ್ಲ ಅವರೇಜ್ ಎಷ್ಟು ತಿಂಗಳ ಅಣ್ಣ? 7-8 ತಿಂಗಳವು. ಹ್ಮ್ ಹ್ಮ್ 7-8 ತಿಂಗಳವು ಅಂತ ನೋಡ್ರಿ.
ಸರಿ, ಫೋಟೋ ವಿಡಿಯೋ ಮಾಡ್ಕೊತಾರೆ.
ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ?
ನಾವು 17,500 18,000 ಹೇಳ್ತೀವಿ.
17.5 18,000.
ಹಾ ಹಾ,
ಮಾಲ್ ಮೇಲೆ ಡಿಪೆಂಡ್. ಏನ್ ರೇಟ್ ಬಂದ್ರೆ ಮಾಡ್ಕೊಡ್ತೀರಣ್ಣ?
15, 15.5 ಬಂದ್ರೆ ಕೊಡ್ತೀವಿ.
ನೋಡ್ರಿ, 15 15.5 ಬಂದ್ರೆ ಯಜಮಾನ್ರು ಕೊಡ್ತಾರಂತೆ. ಚೆನ್ನಾಗಿದೆ. ಮಾರ್ಕೆಟ್ ಪೂರ್ತಿ ಬಿಸಿ ಐತಿ ಇವತ್ತು.
ಇಲ್ಲ ಸ್ವಾಮಿ, ಮಾರ್ಕೆಟ್ ಪೂರ್ತಿ ಬಿದ್ದೋಗಿ.
ಬಿದ್ದೋಗೈತಲ್ಲ, ಮಾಲ್ ಬಾಳ ಬಂದ್ಬಿಟ್ಟೈತಲ್ಲ, ಮಾಲ್ ಬಾಳ ಬಂದಿರೋದ್ರಿಂದ ಬಿದ್ದೈತೆ ಅಷ್ಟೇ.
ಮಾಲ್ ಬಾಳ. ಹಾ,
ಇನ್ನು ಆಕ್ಚುಲಿ ನೋಡ್ಕೊಂಡ್ರೆ ಎಲ್ಲ 1,000 1,500 ಕಮ್ಮಿ ಮಾರ ಹೋಗ್ತಾ ಇದಾರೆ ಅವು.
ಕಮ್ಮಿನೇ ಮಾರಿ ಹೋಗ್ತದೆ.
ತಗೊಂಡೋದ್ರೆ ಲಾಸ್ ಆಗುತ್ತಲ್ಲ ಅಂತ.
ಹೌದೌದು.
ಹಿಡ್ಕೊಂಡು.
ಯಜಮಾನ್ರೆ, ಇವಾಗ ಕೇಳಿದ್ 7.5ಗೆ.
ಇದು ಮರಿ.
ಓ, ಇದು ಮರಿ. ಇವೇನ್ ರೇಟ್ ಹೇಳ್ತೀರಾ?
ಇವು 10,000.
10,000 ರೂಪಾಯಿ ಹೇಳ್ತೀರಾ? ಒಂದೊಂದು 10,000 ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀರಾ?
9.5 ಬಂದ್ರೆ ಕೊಡ್ತೀವಿ.
9.5. ಫಸ್ಟ್ ಟೈಮ್ ಕಟಿಂಗ್ ಆಗಿರೋದು?
ಹಾ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಅಂದ್ ನೋಡ್ರಿ ಕಟಿಂಗ್ ಆಗಿರೋದು.